ಈ ಕಡೆಯಿಂದ ನಮ್ಮ ಹುಡುಗ ಬಂದಾಗ ಇದೇ ರೋಡಲ್ಲಿ ಬೈಕಲ್ಲಿ ಬಿದ್ದು ಸತ್ತೋದ ಸರ್.
ಹ್ಮ್ ಓ ಹೋ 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 ಸರ್, ಆಮೇಲೆ
ಈ ಮರದಲ್ಲಿ ನೇತಾಡ್ತಾ ಇರ್ತವೆ, ಮಾಸ್ತಿ ಎಲ್ಲವೂ ಇರ್ತವೆ ನೋಡಿ.
ಈ ಮರ ನೀವು ನೋಡಿದ್ದೀರಾ
ಇದೇ ಮರ. ಹಾಂ, ನಾನು ನೋಡಿದ್ದೀನಿ ಸರ್.
ಸರ್? ಇದೆಂತ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನೋಡಿ ಸರ್, ಇದು ನೋಡಿ, ಇದು ಚಿಕ್ಕ ಚಿಕ್ಕ ಮನೆ ನೋಡಿ. ಇಲ್ಲೆಲ್ಲ ದೈವಗಳೆಲ್ಲ ಇರ್ತವೆ.
ಇಲ್ಲ.
ಹಾಂ, ಎಂಟು ಗಂಟೆ ಮೇಲೆ ಯಾವನ ಈ ಕಡೆ ಬರಲ್ಲ ನೋಡಿ ನೋಡಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಬೆಂಕಿ ಬ್ರದರ್. ಇವತ್ತು ನಾನು ಒಂದು ಅದ್ಭುತವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ದೆವ್ವ, ಪೀಡೆ, ಪಿಚಾಚಿ ಎಲ್ಲ ಇದೆಯಂತೆ, ದೈವಗಳಿದೆಯಂತೆ, ತುಂಬಾ ಮಾತುಕತೆ ನಡೀತಾ ಇದೆ. ಸೊ ಒಂದು ಸಾವಿರಕ್ಕಿಂತ ಹೆಚ್ಚು ಮನೆಗಳು ಖಾಲಿ, ಇಡೀ ಊರು ಊರು ಗ್ರಾಮನೇ ಖಾಲಿಯಾಗಿದೆ. ಅಂತ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಯಶವಂತ ಸರ್.
ಯಶವಂತ್ ಅಂತನಾ?
ಹಾಂ,
ಇಲ್ಲಿ ಇದು ಯಾಕೆ ಇಷ್ಟೊಂದು ಹಂಟಿಂಗ್ ಪ್ಲೇಸ್ ಆಗಿದೆ, ಯಾಕೆ ಜನಗಳು ಇಲ್ಲಿ ಬರಲ್ಲ? ಇದ್ರ ಜಾಗದ ವಿಶೇಷ ಏನು?
ಈ ವಿಶೇಷ ಏನಂದರೆ ಸರ್, ಇದು ಗುಳಿಗ, ಇದು ನಾಗಬನ ಅಂತ.
ಹ್ಮ್ ಹ್ಮ್
ಆ ಇಲ್ಲಿ ಏಳು ಕೊಪ್ಪರಿಗೆ ಅಂತ ಒಂದು ಇದಿದೆ, ನಿಧಿ ಇದೆ.
ನಿಧಿ ಹಾ
ಇದಕ್ಕೆ ಯಾರು ಬರಲ್ಲ. ಇಲ್ಲಿ ಒಂದು ನಾಲ್ಕುನೂರ ತೊಂಬತ್ತು ಮನೆ ಇದೆ ಸರ್.
ಹಾ ಹಾ ಹಾ
ಹಾಂ, ಆದರೆ ಯಾರಿಗೆ ಬಿಟ್ಟು ಕೊಟ್ಟಿಲ್ಲ. ಇಲ್ಲಿ ಬಿಡೋದಕ್ಕೆ ಆಗೋದಿಲ್ಲ.
ಅದಕ್ಕೆ ಕಾರಣ ದೈವನ ದೆವ್ವನ?
ಅಲ್ಲಲ್ಲ, ಇಲ್ಲಿ ರಾಜಕೀಯ ಸಹ ಉಂಟು ಸರ್.
ಹ್ಮ್
ಆದರೆ ಇಲ್ಲಿ ಅರ್ಧ ಮುಸ್ಲಿಮರಿಗೆ ಅಂತ ಬಿಟ್ಟುಕೊಟ್ಟಿದ್ದಾರೆ, ಅರ್ಧ ಹಿಂದೂ ಕ್ರಿಶ್ಚನ್, ಈಗ ಇಷ್ಟು ಇಷ್ಟಕ್ಕೆ ಬಿಟ್ಟಿದ್ದಾರೆ.
ಹ್ಮ್ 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 ಓಕೆ.
ಹಾಂ, ಆದರೆ ಅದು ವರ್ಕೌಟ್ ಆಗಿಲ್ಲ, ಎಲ್ಲ ಬಿದ್ದೋಗ್ತಾ ಇದೆ ಮನೆಯೆಲ್ಲ.
ಹ್ಮ್ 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 ಹ್ಮ್
ಆದರೆ ನಾಗ ಬಿಡಲ್ಲ ಇಲ್ಲಿ.
ಓ, ಇಲ್ಲಿ ಮೂಲ ನಾಗ ಇದ್ದಾನೆ.
ನಾಗ ಗ್ಯಾರಂಟಿ ಪರ್ಫೆಕ್ಟ್.
ಹೌದು,
ಹಾಂ, ದೊಡ್ಡ ನಾಗನ ಇದ್ದಾನೆ, ಏಳು ಏಳು ಜಡೆಯದ್ದು.
ಅದಕ್ಕೆ ಹೌದಾ?
ಹಾಂ,
ಮತ್ತು ಅದಕ್ಕೆ ಇಲ್ಲಿ ಇಷ್ಟು ದಿನ ಯಾರು ಮನೆ ಕಟ್ಟು ವಾಸ ಮಾಡಕ್ಕೆ ಬಿಡೋದಿಲ್ಲ
ಯಾರು ಕಟ್ಟಕ್ಕಾಗಲ್ಲ, ಯಾರು ಕೂತ್ಕೊಳ್ಳೋಕ್ಕಾಗಲ್ಲ ಇಲ್ಲಿ.
ಅಷ್ಟು ಅಷ್ಟು ಹಂಟಿಂಗ್ ಪ್ಲೇಸ್.
ಹಾಂ, ಅದಕ್ಕೆ ಮುಂಚೆ ಅಲ್ಲಿ ಗುಳಿಗ ಬಣ ಅಂತ ಉಂಟು.
ಹ್ಮ್
ಅದು ಹೆಚ್ಚು ಎತ್ತರ ಬಿಲ್ಡಿಂಗ್ಗೆ ಹೋಗಕ್ಕೆ ಬಿಡಲ್ಲ.
ಹ್ಮ್ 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 ಹ್ಮ್
ಅದರ ಬಣದ್ದು ಎತ್ತರಕ್ಕೆ ಬಿಲ್ಡಿಂಗ್ ಕಟ್ಟಕ್ಕೆ ಬಿಡಲ್ಲ.
ಹ್ಮ್ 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 ಹ್ಮ್
ಅದು ಯಾ ಏನಿದ್ರು ಬರ್ಕತ್ತೆ ಇಲ್ಲ ಇಲ್ಲಿ.
ಓಕೆ. ಅಲ್ಲ, ಇಲ್ಲಿ ನೀವು ಯಾಕೆ ಈ ಸೆವೆನ್ ಏಳು ಗಂಟೆ ಮೇಲೆ ಯಾರು ಈ ಕಡೆ ಬರಲ್ಲ ಅಂತ ಹೇಳ್ತಾರಲ್ಲ, ಯಾಕೆ?
ಬರಲ್ಲ ಅಂದರೆ ಕೆಲವು ಕೆಲವು ಗ ಗಾಂಜಾದ ಪಾರ್ಟಿ ಕೆಲವು ಎಲ್ಲ ಬರ್ತವೆ, ಅದಕ್ಕೆಲ್ಲ ಇಲ್ಲಿ ಎಲ್ಲ ಬರಲ್ಲ ಯಾರು.
ಹಾಂ ಹ್ಮ್ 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 ಹ್ಮ್
ಆದರೂ ಏನು ತೊಂದರೆ ಇಲ್ಲ, ಜನಗಳು ಹಿಂದೂಗಳೆಲ್ಲ ತೊಂದರೆ ಇಲ್ಲ, ಹೊರಗಡೆಯವರೇ ಎಲ್ಲ ಬರ್ತಾರಲ್ಲ, ಹಾಂ, ಅದೇ ಪ್ರಾಬ್ಲಮ್.
ಹ್ಮ್ ಓಕೆ, ಹೌದು, ಪ್ರಾಬ್ಲಮ್. ಸ್ನೇಹಿತರೆ, ಇದೊಂದು ಹಂಟಿಂಗ್ ಪ್ಲೇಸ್ ಆಗಿರೋದ್ ಕಾರಣ ಇಲ್ಲಿ ಜನಗಳು ತುಂಬಾ ರೇರು ಬರೋದು. ಇಲ್ಲಿ ಸಾಮಾನ್ಯವಾಗಿ ಆ, ಒಂದು ನನ್ನ ಅನಿಸಿಕೆ ಪ್ರಕಾರ ಒಂದು ಎರಡು ಸಾವಿರ ಮನೆಗಳು ಇದೇ ತರ ಇದೆ. ಸೊ ಹಾಗಾಗಿ ಜನಗಳು ಯಾರು ಒಳಗಡೆ ಬರಲ್ಲ. ಬಂದ್ರೆ ಇಲ್ಲಿ ನಾಗ ಕಾಟ ಮತ್ತೆ ದೆವ್ವಗಳ ಕಾಟ, ಹಾಗೆ ಏನೇನೋ ಹೇಳ್ತಾರೆ. ಆ, ತುಂಬಾ ಭಯ ಪೀಡಿತ ಪ್ರದೇಶ, ಹೆದರ್ಕೋತಾರೆ ಇಲ್ಲೆಲ್ಲ ಬರ್ಲಿಕ್ಕೆ. ಸರ್, ಇದೆಂತ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನೋಡಿ ಸರ್, ಇದು ನೋಡಿ, ಇದು ಚಿಕ್ಕ ಚಿಕ್ಕ ಮನೆ ನೋಡಿ, ಇಲ್ಲೆಲ್ಲ ದೈವಗಳೆಲ್ಲ ಇರ್ತವೆ.
ಇಲ್ಲ,
ಹಾಂ, ಎಂಟು ಗಂಟೆ ಮೇಲೆ ಯಾವನ ಈ ಕಡೆ ಬರಲ್ಲ ನೋಡಿ ನೋಡಿ.
ಇದೆಲ್ಲ ಬರೀ ಕುಡುಕ್ರೆ ಇರ್ತಾರೆ ಅಂತೀರ?
ಹಾಂ, ಕುಡುಕರೇ ಇರ್ತಾರೆ. ರಾತ್ರಿ ಹೊತ್ತು ಎಂಟು ಗಂಟೆ ಮೇಲೆ ಯಾರ ಈ ಕಡೆಗೆ ಬರೋದು ಬರೋದೇ ಇಲ್ಲ.
ಹೌದಾ?
ಹಾಂ ನೋಡಿ, ಇದೇ ಮರ, ಅದು ಮರ ತೋರಿಸ್ತೀನಿ ನೋಡಿ, ನೋಡಿ ಮರ ತೋರಿಸ್ತೀನಿ. ಇದೇ ಮರ, ಈ ಮರದಲ್ಲಿ ನೇತಾಡ್ತಾ ಇರ್ತವೆ, ಮಾಸ್ತಿ ಎಲ್ಲವೂ ಇರ್ತವೆ ನೋಡಿ.
ಹ್ಮ್ ಈ ಮರ ನೀವು ನೋಡಿದ್ದೀರಾ?
ಇದೇ ಮರ. ಹಾಂ, ನಾನು ನೋಡಿದ್ದೀನಿ ಸರ್.
ಹಾಂ, ಅದೇ ಎಂಟು ಗಂಟೆ.
ಬಿಳಿ ಸೀರೆ, ಮತ್ತು ಒಂದೊಂದು ಸರ್ತಿ ಕೂದಲೆಲ್ಲ ಉದ್ದಕ್ಕಿರ್ತವೆ.
ಹಾಂ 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 ಹಲ್ಲುಗಳೆಲ್ಲ.
ಹಾಂ, ಮತ್ತು ಮತ್ತು ಕಣ್ಣು ದಪ್ಪದ್ದು, ಮತ್ತು ಅದು ಗುಳಿಗ ಅಂತ ಹೇಳ್ತಾರೆ ನಮ್ಮ ಮಂಗಳೂರಲ್ಲಿ.
ಹ್ಞೂ ಹ್ಞೂ ಹಾಂ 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 ಅದೆಲ್ಲ ಇಲ್ಲಿ ಇರ್ತದೆ, ನೀವು ನೋಡಿದ್ದೀರಿ.
ಓ, ನೋಡಿದ್ದೀನಿ ಸರ್.
ಅಂದರೆ ಸಾಕಷ್ಟು ಎಷ್ಟು ವರ್ಷದಿಂದ ಇದೆ ಹಂಗೆ ಖಾಲಿ ಬಿದ್ದಿದೆ?
ಒಬ್ಬ ಇದು ಕೆಲವು ವರ್ಷದಿಂದ ಆಯ್ತು ಸರ್.
ಹೌದಾ?
ಹಾಂ
ಅಂದರೆ ನೀವು ಚಿಕ್ಕ ವಯಸ್ಸಿಂದನೂ ಇದೆ ಹಂಗೆ ಮನೆಗಳು ಹಂಗೆ ಇದೆ,
ಹಾಂ, ನಾವು ಚಿಕ್ಕ ವಯಸ್ಸಿಂದ ಐವತ್ತು ವರ್ಷ ಆಯಿತು ನಾನು ಹಿಂಗೆ ನಾನು ನೋಡಿದ್ದೀನಿ,
ಈ ಮನೆಗಳೆಲ್ಲ ಹಿಂಗೆ ಇದ್ವು.
ಹಿಂಗೆ ಇದ್ದವು.
ಇದು ದೊಡ್ಡ ಕಾಡು, ಫುಲ್ಲು ಕಾಡು.
ಫುಲ್ಲು ಕಾಡಿತ್ತು, ನಾವೇ ಗೇರು ಬೀಜ ಎಲ್ಲ ಎಕ್ಕು ಎಕ್ತಾ ಇರೋದು ನಾವೇ.
ಹಾಂ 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 ಹಾಂ
ಈಗ ಚಿಕ್ಕ ಚಿಕ್ಕ ಮನೆ ಮಾಡಿ ಯಾರಿಗೆ ಕೊಡಲ್ಲ ಗೌರ್ಮೆಂಟ್,
ಓಕೆ, ಅದು ಅಲ್ಲಿಗೆ ನಿಂತು ಹೋಗಿದೆ.
ಅಲ್ಲಿಗೆ ನಿಂತು ಹೋಯ್ತು
ಓಕೆ, ಇವಾಗ ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಸರ್. ಬನ್ನಿ, ಇನ್ನೆರಡು ಜಾಗ ತೋರಿಸ್ತೀನಿ ಸರ್.
ಹೌದಾ? ಅದು ಮೈಕ್ ಸರಿ ಮಾಡ್ಕೊಳ್ಳಿ.
ಹಾಂ
ಇಲ್ಲಿ ಏನೇನಾಗುತ್ತೆ ಸರ್ ರಾತ್ರಿ ಹೊತ್ತು ಮತ್ತೆ ಅಮಾವಾಸ್ಯೆ?
ರಾತ್ರಿ ಎಲ್ಲ ಹೆಂಗಸರನ್ನೆಲ್ಲ ಕರ್ಕೊಂಡು ಕೆಲವು ಪಾರ್ಟಿಗಳೆಲ್ಲ ಬರ್ತೇವೆ ಸರ್ ಇಲ್ಲಿ. ಸಿಕ್ ಹೌದು
ಭಯ ಅಂತೀರಾ ಇದೆಲ್ಲ ಹೆಂಗೆ ಸರ್? ಇದೇನು ಸರ್ ಇದು?
ನೋಡಿ ಸರ್, ಇದೇ ಮರ, ಇಲ್ಲಿ ದೆವ್ವ ಕೂತ್ಕೊಂಡಿರ್ತವೆ.
ಹಾಂ ಹಾಂ ಹಾಂ
ಆ ಈ ಕಡೆಯಿಂದ ನಮ್ಮ ಹುಡುಗ ಬಂದಾಗ ಇದೇ ರೋಡಲ್ಲಿ ಬೈಕಲ್ಲಿ ಬಿದ್ದು ಸತ್ತೋದ ಸರ್.
ಹ್ಞೂ ಓ ಹೋ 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 ಸರ್, ಆಮೇಲೆ ಏನಾಯಿತು?
ಆಮೇಲೆ ಎಂತ ಮಾಡೋದು ಸರ್? ಮತ್ತು ಈ ಕಡೆಯಿಂದ ಯಾರು ಕತ್ತಲಾಗುವ ಯಾರು ಬರೋದಿಲ್ಲ ಸರ್,
ರಾತ್ರಿ ಭಯ ಭಯಪೀಡಿತರಾಗ್ಬಿಟ್ಟಿದೆ.
ಭಯ ಬೀಳ್ತರಾಗಿದ್ದಾರೆ,
ಹೋ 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 ಅಂದರೆ ಎಂಟು ಗಂಟೆ ಮೇಲೆ ಯಾರು ಬರಲ್ಲ ಈ ಕಡೆ?
ಯಾರು ಈ ಕಡೆ ಬರೋದಿಲ್ಲ.
ಅಂದರೆ ನೀವು ಇದು ಈ ಮೂರವ್ರು ಎಲ್ಲರೂ ನೋಡಿದಾರ ದೆವ್ವ?
ದೆವ್ವ ನೋಡಿದ್ದೀವಿ ಸರ್.
ಸರ್ ನನಗೂ ಅದನ್ನೇ ಹೇಳಿದ್ರ ಟ್ಯಾಂಕ್ ಮೇಲೆ.
ಅದು ಉದ್ದ ತುಂಬ ಉದ್ದ ಇದೆ, ಅಷ್ಟು ಜನ ಯಾರೇ ಇಲ್ಲ, ಒಂದು ಏಳು ಎಂಟು ಫೀಟ್ ಮಾತ್ರ ಯಾರು ಇದ್ರು.
ಹ್ಞೂ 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 ಹ್ಞೂ
ಅದು ಹನ್ನೆರಡು ಫೀಟ್ ತನಕ ಇದೆ.
ಓ, ಹನ್ನೆರಡು ಫೀಟ್ವರೆಗೂ.
ಅದು ಗುಳಿಗ ಅಂತ ಹೇಳ್ತೇವೆ ನಾವು.
ಹಾಂ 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 ಹಾಂ
ಅದು ಅದನ್ನು ನೋಡಿದರೆ ಅಲ್ಲೇ ಹುಚ್ಚೊಯ್ಬೇಕು.
ಹಾಂ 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 ಇಲ್ಲಿ.
ಆ ನಾಯಿ ಹಿಂದೆನೇ ಓಡ್ತವೆ, ನಾಯಿ ಕಚ್ಚುವುದಿಲ್ಲ, ಅದು ಹಿಂದೆ ತಿರುಗಿ ನೋಡುವುದೂ ಇಲ್ಲ.
ಹ್ಞೂ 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 ಅದು ದೇವ್ರ ಅಂತೀರಾ ದೆವ್ವ ಅಂತೀರಾ?
ಆ ಥರ ಅವು ದೈವ, ದೈವ ಅಂತ ಹೇಳೋದು ಅದಕ್ಕೆ.
ದೈವನ? ಹಾಂ, ಗುಳಿಗ.
ಗುಳಿಗ ಗುಳಿಗ, ರಾಜ ಗುಳಿಗ ಬಣ ಅಂತ ಹೇಳೋದು ಅದಕ್ಕೆ. ಅದು ಭಯಂಕರ ಪವರ್ಫುಲ್.
ಹ್ಞೂ ಹ್ಞೂ.
ಅಲ್ಲಿ ಬೀಚ್ ಎಲ್ಲ ಕಾಣ್ತಿದೆ ನೋಡಿ, ಅಲ್ಲಿ ಇಂಟ್ರೆಸ್ಟಿಂಗ್ ಜಾಗಕ್ಕೆ ಹೋಗುವಲ್ಲ.
ಇಲ್ಲಿ ಕೋಳಿ ಅಂಕ, ಇಲ್ಲಿ ಕೋಳಿ ಅಂಕ ಎಲ್ಲ ಆಗ್ತದೆ. ಕೋಳಿ ಅಂಕ
ಸ್ನೇಹಿತರೆ, ಇದು ನೋಡಿ, ಇಲ್ಲಿಂದ ಬಂದರೆ ಎಂಥ ಬ್ಯೂಟಿಫುಲ್ ಆದಂಥ ವ್ಯೂ. ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ಭಾಳ ಸಖತ್ತಾಗಿದೆ. ಬೀಚ್ ಎದುರುಗಡೆನೆ ಕಾಣಿಸ್ತಾ ಇದೆ ಇಂಥ ಒಂದು ಪ್ಲೇಸು. ಅದರಲ್ಲೂ ಇಲ್ಲಿ ಹಿಸ್ಟಾರಿಕಲ್ ಆಗಿರುವಂತಹ ಸಂಗತಿಗಳೆಲ್ಲ ಕೇಳಿದ್ರೆ.
ಪೊಲೀಸ್ನವರು ಓಡಿಸ್ಬೇಕಾದ್ರೆ ಎಲ್ಲ ಚಪ್ಪಲ್ ಬಿಟ್ಟು ಹೋಗಿದ್ದು.
ಕೋಲಂಕ ಮೇಲಂಕ ನಿನ್ನಾಟಗಳು. ಅಬ್ಬಾ, ಕಣ್ಣಿಗೆ ಹೊಡಿತು. ಇದು ಬ್ಯೂಟಿಫುಲ್.
ಎಲ್ಲಿ ಕೋಳಿ ಅಂಕ ಎಲ್ಲಿ ನಡೆಯೋದು?
ನೋಡಿ ಅಲ್ಲಿ ಇಲ್ಲಿ ಯಾರು ಪೊಲೀಸ್ನವರು ಬರಲ್ಲ. ಬಂದರು ಅದು ಇನ್ಫಾರ್ಮೇಷನ್ ಸಿಕ್ಕಿದ ಮೇಲೇ ಬರೋದು. ಆದರೆ ಚಪ್ಪಲು ಗಿಪ್ಪಲು ಎಲ್ಲ ಬಿಟ್ಟು ಹೋಗ್ತಾರೆ. ನಾಲ್ನೂರ ತೊಂಬತ್ತು ಮನೆ ಇದೆ
ಇದೆಯಲ್ಲ,
ಇಲ್ಲೇ ಉಂಟಲ್ಲ.
ಸಿಂಪಲ್
ಇದು ತಿಂತಾರ ಇದು?
ಹಾಂ, ತಿನ್ನುವ ಕೇಪಳ ಕೇಪಳಕಾಯಿ ಅಂತ ಹೇಳ್ತಾರೆ.
ಒಂದೆರಡು ಕೊಡಿ. ಕೆಂಪು ಪಾಯ್ ಕೇಪ್ಲು ಪಾಯ್
ಅಂದ್ರೆ ಸ್ವೀಟ್ ಇರ್ತದ ಇದು?
ಹ್ಞೂ
ಹ್ಞೂ ಎಲ್ಲ ಚಂದ ಇದೆ, ಬ್ಯೂಟಿಫುಲ್ ಇದೆ.
ನೋಡಿ ಅದೇ ಎಲ್ಲ ಗಿಡ ಅದು ಬಾವಿನ ತಕೊಂಡು ಬರಲ್ಲ.
ಅಬ್ಬಾ
ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಡೆಡ್ ಬಾಡಿಗಳನ್ನೆಲ್ಲ ಹೂಳಿದಾರಂತೆ.
ಅದಾದ
ಇಲ್ಲಿ ಗೊತ್ತಿಲ್ಲದೆ ಇಲ್ಲೆಲ್ಲ ನೋಡಿ ಈ ಥರ ಕೇಸುಗಳೆಲ್ಲ ಆಗಿರೋದಿಲ್ಲಿ. ರೇಪ್ ಮಾಡಿಬಿಟ್ಟು ಡೆಡ್ ಬಾಡಿಗಳನ್ನೆಲ್ಲ ತಗೊಂಬಂದು ಊತಿರೋದಕ್ಕೆ ಇಲ್ಲಿ ಈ ದೆವ್ವಗಳು ಮತ್ತೆ ಇವೆಲ್ಲ ಹುಟ್ಟುಕೊಂಡಿತ್ತು. ಈ ಬೆಳಿಗ್ಗೆ ಹೊತ್ತು ನನಗಂತೂ ಸಂಜೆ ಟ್ರೈ ಮಾಡ್ತೀನಿ, ಬಟ್ ಭಾಳ ಕಷ್ಟ ಅಂತ ಹೇಳ್ತಿದ್ದಾರೆ ರಾತ್ರಿ ಹೊತ್ತು ಇಲ್ಲಿಗೆ ಬರಲಿಕ್ಕೆ. ಬಂದವರು ಯಾರೂ ವಾಪಸ್ ಹೋಗಿಲ್ಲ, ಆ ಥರ ಎಲ್ಲ ಹೇಳ್ತಿದ್ದಾರೆ. ನೋಡಿ, ಇದೊಂಥರ ರಣರೋಚಕವಾಗಿದೆ. ಆದರೆ ಈ ಊರಿಗೂ ಇದಕ್ಕೂ ತುಂಬ ದೂರ ಇದೆ, ಇಲ್ಲಿ ಯಾರು ಬರಲ್ಲ. ಎಲ್ಲ ಕಡೆ ಒಂಥರ ನಿಮಗೆ ಅನ್ಸ್ಬೋದು, ನೋಡೋರ್ಗಂತೂ ಭಾಳ ಭಯ ಉಂಟು ಮಾಡುತ್ತೆ. ಇಷ್ಟೊತ್ತಲ್ಲೆಲ್ಲ ಬರ್ತಾರೆ, ಬಟ್ ರಾತ್ರಿ
ಈ ಸರಿ ಗ್ಯಾರಂಟಿ ವೈರಲ್ ಆಗ್ತದೆ.
ಬಾಯ ನಾಯಿನ ಅಜ್ಜಿ
ಬರ್ಸಚ್ಚಿ ಕಾಕ್ ಫೈಟ್ ಆಗಲ್ಲ ಇಲ್ಲಿ ಆಗುದು.
ಇದೆ ಎಂಥದ್ದು ಇದೆಲ್ಲ ಬಿದ್ದು ಹೋಗುದು ಎಲ್ಲ. ಪುಂಚ ನೋಡ್ತೀರಾ? ಪುಂಚ ವಿಡಿಯೋ ಮಾಡಿ.
ಯಾನ್ ಬೇರೆ ಸೋಜಿ ಬಣ್ಣ ಐತೆ ಮುಳು ದಾದನ
ಏಳು ಕೊಪ್ಪರಿಗೆ ಇದೆ ಇದರಲ್ಲಿ. ಆಮೇಲೆ ಬಂತು ತಗೊಳ್ಳೋಣ.
ಗೊತ್ತಿ ಆಸ್.
ಇದು ಶಾಂತವಾಗಿರುತ್ತೆ ನೋಡಿ. ಒಬ್ಬ ಮನುಷ್ಯ ಅಲ್ಲ, ಒಂದು ನಾಯಿ ಕೂಡ ಇಲ್ಲ ಇಲ್ಲಿ. ನಾಯಿನೂ ಬರಲ್ಲ, ಅದ್ ನಾಯಿ ಎದುರ್ಕೊಂಡು ಅಷ್ಟು ಅಟ್ಟ ಅರಣ್ಯ ಅದು. ಅದರೊಳಗಡೆ ಕಟ್ಟಿರುವಂತಹ.